Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನನ್ನ ಗುರುಗಳಾದಂಥ ಅರವಿಂದ್ ಮೂರ್ತಿಯವರು ಹಿಂದಿನ ಸಂಚಿಕೆಯಲ್ಲಿ ಕನಕದಾಸರ ಮುಂಡಿಗೆಯ ವಿಚಾರವಾಗಿ ಅಲ್ಲಿನ ಸೊಬ ಸೊಬಗನ್ನ ಹೆಕ್ಕಿ ತೆಗೆಯುವ ಪ್ರಯತ್ನ ಮಾಡಿದ್ದಾರೆ. ಪರಮಪುರುಷ ನೀ ನೆಲ್ಲಿಕಾಯಿ ಅಂತ ಹೇಳಿ ತರಕಾರಿಗಳ ಒಂದು ಆ ಒಂದು ಜೋಡಣೆಗಳು, ಆ ಒಂದು ಮುಂಡಿಗೆನಲ್ಲಿ ಬರುವಂತ ಜೋಡಣೆಗಳ ಬಗ್ಗೆ ವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ. ಆ ಒಂದು ಚಿತ್ರೀಕರಣವನ್ನ ನೋಡಿದ ಪ್ರೇಕ್ಷಕ ವೃಂದದವರಲ್ಲಿ ಒಬ್ಬರು ವಿಷ್ಣು ತೀರ್ಥ ಅಂತ ಹೇಳಿ ಬಹಳ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿ, ನೀವು ಈತನೀಗ ವಾಸುದೇವ ಅಂತಂದ್ರೆ ಕನಕದಾಸರದೇ ಇನ್ನೊಂದು ರಚನೆಯಾದಂಥ ಈತನೀಗ ವಾಸುದೇವನ ಆ ಒಂದು ಮುಂಡಿಗೆ ಏನಿದೆ ಅದನ್ನ ಸವಿಸ್ತಾರವಾಗಿ ಅರ್ಥೈಸಿ ಅರ್ಥೈಸ್ಬೇಕು ಅಂತ ಕೇಳಿಕೊಂಡಿದ್ರು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಅರವಿಂದ್ ಮೂರ್ತಿ ಅವರು ಇದನ್ನ ವಿವರಿಸ್ಬೇಕು ಅಂತ ನನ್ನ ಪ್ರೇಕ್ಷಕರ ಪರವಾಗಿ ಒಂದು ವಿನಂತಿ.
ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ. ಆಯ್ತು, ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ.
ಆ, ಈಗ ಅವರ ಬಾಯಿಂದಾನೆ, ಅವರ ಮುಖಾಂತರನೇ ಈ ಒಂದು ಮುಂಡಿಗೆಯನ್ನ ಆ ವಿವರಣೆಯನ್ನ ಕೇಳೋಣ ಬನ್ನಿ.